ಮುಳಬಾಗಿಲು ಜೆಡಿಎಸ್ ಶಾಸಕ ಸಮೃದ್ಧಿ ಮಂಜುನಾಥ್ ಹಾಗೂ ಮಾಲೂರು ಕಾಂಗ್ರೆಸ್ ಶಾಸಕ ನಂಜೇಗೌಡ ನಡುವೆ ಅರಣ್ಯ ಒತ್ತುವರಿ ತೆರವು ಸಂಬಂಧ ಮಾತಿನ ಚಕಮಕಿ ನಡೆಯಿತು. ಕೋಲಾರದ ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ಸಂಸದ ಮಲ್ಲೇಶ್ ಬಾಬು ನೇತೃತ್ವದಲ್ಲಿ ದಿಶಾ ಸಭೆ ನಡೆಯಿತು. ಕೋಲಾರ ಜಿಲ್ಲೆಯಾದ್ಯಂತ ಅರಣ್ಯ ಭೂಮಿ ಒತ್ತುವರಿ ಸಂಬಂಧ ಚರ್ಚೆ ವೇಳೆ ಉಭಯ ಶಾಸಕರ ನಡುವೆ ಮಾತಿನ ಚಕಮಕಿಗೆ ಕಾರಣವಾಯಿತು. ಅರಣ್ಯ ಇಲಾಖೆ ಅಧಿಕಾರಿ ವಿರುದ್ಧ ಬಂಗಾರಪೇಟೆ ಶಾಸಕ ಎಸ್ಎನ್ ನಾರಾಯಣಸ್ವಾಮಿ ಮತ್ತು ವಿಧಾನ ಪರಿಷತ್ ಸದಸ್ಯ ಗೋವಿಂದರಾಜು ತಿರುಗಿ ಬಿದ್ರ. ರೈತರನ್ನ ಒಕ್ಕಲೆಬ್ಬಿಸುವ ಕೆಲಸ ಅರಣ್ಯ ಅಧಿಕಾರಿಗಳು ಮಾಡುತ್ತಿರುವುದಾಗಿ ಉಭಯರು ಆರೋಪಿಸಿದ್ರ. ಈ ವೇಳೆ ಮಧ್ಯಪ್ರವೇಶ ಮಾಡಿದ ಮಾಲೂರು ಶಾಸಕ ನಂಜೇಗೌಡ ಅಧಿಕಾರಿಗಳ ಮೇಲೆ ಒತ್ತಡ ಹಾಕಬೇಡಿ ಎಂದು ಸಲಹೆ ನೀಡಿದ್ರ. ಇದರಿಂದ ಕೋಪಗೊಂಡ ಮುಳಬಾಗಿಲು ಜೆಡಿಎಸ್ ಶಾಸಕ ಸಮೃದ್ಧಿ ಮಂಜುನಾಥ್ ನಂಜೇಗೌಡ ಜೊತೆ ಜೋರು ವಾಗ್ವಾದ ನಡೆಸಿದ್ರ.
ನಂಜೇಗೌಡರು ಈಗ ತಾನೇ ಬಂದ್ರು. ಅಲ್ಲ, ನಿಯಮ ಬಿಟ್ಟು ಯಾರು ಹೋಗ್ತಾ ಇಲ್ಲ. ನಿಯಮ ಬಿಟ್ಟು ಯಾರು ಅಲ್ಲ, ನಿಯಮ ಬಿಟ್ಟು ನಾನು ನಾನು ಶಾಸಕ ಇದ್ದೀನಿ, ನಾನು ಶಾಸಕ ಇದ್ದೀನಿ ಸರ್, ನಾನು ಶಾಸಕ ಇದ್ದೀನಿ.
ಅವ್ರು ಹೇಳಕ್ ಬಿಡಿ, ಅವ್ರು ನೀವು ಸರ್, ನಾನು ಇಲ್ಲ ಅಂತ ಹೇಳಿಲ್ಲ ಸರ್. ಅಧಿಕಾರಿಗಳು ಹೇಳ್ಬೇಕಲ್ಲ
ಅಲ್ಲ ಅಲ್ಲ, ಕಳೆದ ಮಟ್ಟಕ್ಕೆ ನಾವು ನೋಡಿದ್ವಿ, ನೀವು ಎಲ್ಲ ಬಿದ್ದಿದ್ದೀರಿ, ನೀವು ಅಧಿಕಾರಿಗಳು ಬಿದ್ದಿದ್ದೀರಿ ನೀವು ಕೂಡ.
ಸರ್. ಅಧಿಕಾರಿಗಳು ಹೇಳಕ್ ಬಿಡಿ ಸರ್. ನಾನು ಬಿಟ್ಟು ನಾನು ಬಿಟ್ಟು ನೋಡಿ, ನೀವು ನೋಡಿಯಪ್ಪ, ನಾನು ನಾನು ನೋಡಿ, ನೀವು ಈ ತರ ಮಾತಾಡಿದ್ರೆ ನಾನು ಈ ಸಭೆಯಲ್ಲಿ ಇರಲ್ಲ.
ಇಲ್ಲ ಸರ್, ನಂದು ನೋವಿದೆ ಸರ್, ನನ್ನ ನೋವಿದೆ ಕೇಳಿಲ್ಲಿ ನೋಡಿ, ಒಂದ್ ನಿಮಿಷ ಕೇಳಿ, ನನ್ನ ನೋವಿದೆ ಕೇಳಿ, ಒಳ್ಳೆ ಗೊತ್ತಾಯ್ತಲ್ಲ. ಅಲ್ಲ, ನಮಗೆ
ನಾನು ನೀವು ಮಾತಾಡ್ಕೊಂಡು ನೀವೇನ ನೋಡಿ, ಅದನ್ನು ಬಿಟ್ಟು
ನಾನು ಅವಾಗಿಂದ ಕಾಯ್ತಾ ಇದ್ದೀನಿ.
ನಾವು ಅಧಿಕಾರಿಗಳು ದಬಾಯಿಸ್ತಾ ಇಲ್ಲ.
ಮಾತಾಡೋದಾದ್ರೆ ನೋಡಿ, ಈ ತರ ಮಾತಾಡೋದಾದ್ರೆ ನಾನು ಅಲ್ವಾ,
ನಾವೇನು ನಾವೇನು ಅಧಿಕಾರ ದಬಾಯ ದಬಾಯಿಸ್ತಾ ಇಲ್ಲ ಅಧಿಕಾರಿಗಳು. ನಾವು ನಾವು ಅಧಿಕಾರ ದಬಾಯಿಸ್ತಾ ಇಲ್ಲ ಇಲ್ಲಿ.
ನೀವೇ
ನಮಗೆ ನಮಗೆ ಅನ್ಯಾಯ ಆಗಿದೆ.
ನಾನು ಅಲ್ಲ ಅಲ್ಲ
ನಾನು ನಾವು ನೋಡಿ, ಹೆಚ್ಚಾಗಿ ಹೆಚ್ಚಾಗಿ ಅಲ್ಲ ಹೆಚ್ಚಾಗಿ ನೋಡಿ ಇಲ್ಲಿ ಕೇಳು
ಚರ್ಚೆ ಮಾಡಿದ್ರೆ ನೀವು ಮಾತಾಡಿದ್ರೆ ನಾನು ಕೂತ್ಕೊಂಡಿದ್ದಕ್ಕಾಗಲ್ಲ. ನಾನು ಹೇಳ್ತಾ ಇದ್ದಲ್ಲ, ನನಗೆ ಗೊತ್ತಿಲ್ಲ ಸರ್, ನಾನು ಓದ್ಕೊಂಡಿದ್ದೀನಿ, ನಾನು ಎರಡು ಸಾವಿರ ಎಮ್ ಎಲ್ ಆಗಿದ್ದೀನಿ.
ಇಲ್ಲಿ ನೋಡಿ ಈಗ
ಅಣ್ಣ ಅಣ್ಣ, this not good way.
Sir, ತಾವೆಲ್ಲ
No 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 no, this not good way. ಇದು ಒಳ್ಳೇದಲ್ಲ ಅದು. ಅಲ್ಲ, ಒಂದಲ್ಲ ಒಂದಲ್ಲ, ನೀವು ಅವಾಗಿಂದ ವೇಟ್ ಮಾಡಿದ್ವಿ, ಉತ್ತರಕ್ಕೋಸ್ಕರ ವೇಟ್ ಮಾಡಿದ್ವಿ. ಅದೆಲ್ಲ ರಿಯಲ್ ಎಸ್ಟೇಟ್ ಮಾಫಿಯಾ ನಡೀತಾ ಇದೆ, ಇವೆಲ್ಲ ವಾಪಸ್ ಹೋಗ್ಬೇಕು. This not good way, ಇದು ಒಳ್ಳೇದಲ್ಲ.
ನಾವು ಮಾತಾಡ್ಲಿಕ್ಕೆ ಕರೆಕ್ಟ್ ಅಲ್ಲ.
ಅಲ್ಲ, ಇವ್ರು ಈಗ ಬಂದಂತ ಇವ್ರು ಗೊತ್ತಿಲ್ಲ ಮಾತಾಡಿದ್ದಾರೆ. ಅವಾಗಿನ ಅನಿಲ್ ಸರ್ ಅಲ್ಲ ಅಲ್ಲ ಅನಿಲ್ ಸರ್ ಅಲ್ಲ, ಅದು ನಿಮಿಷ ಕೇಳಿ, ಅಲ್ಲ ಕೇಳಿ ಸರ್.
ದಯವಿಟ್ಟು ವಾಪಸ್ ತಗೋಬೇಕು ಮಂಜು ಅವರೇ. ಗೊತ್ತಿಲ್ಲದೆ ಮಾತಾಡಿದ್ರು ಮಾತ್ರ ವಾಪಸ್ ಆಗ್ಬೇಕು ನೀವು. ನಾನು ಜವಾಬ್ದಾರಿ ಸ್ಥಾನದಲ್ಲಿದ್ದೇನೆ, ನಾನು ಎರಡು ಸಲ ಶಾಸಕನಾಗಿದ್ದೇನೆ.
ಸರ್, ನಾನು ಜವಾಬ್ದಾರಿ ಸ್ಥಾನದಲ್ಲಿ ಕೇಳಿ ಸರ್.
ಗೊತ್ತಿಲ್ಲದೆ ಮಾತಾಡಿದ್ರೆ ಮಾತ್ರ ವಾಪಸ್ ತಗೊಳ್ಳಿ ನೀವು.
ಚರ್ಚೆ ಚರ್ಚಾ ವಿಷಯ ಗೊತ್ತಿಲ್ಲ ಅಂತ ಹೇಳ್ತಾ ಇರೋದು, ಚರ್ಚಾ ವಿಷಯ ಗೊತ್ತಿಲ್ಲ ಅಂತ ಹೇಳ್ತಾ ಇರೋದು, ಗೊತ್ತಿಲ್ಲ ಅಲ್ಲ ಅಲ್ಲ ನಿಮ್ಗೆ
ನನ್ನ ಅಭಿಪ್ರಾಯವನ್ನ ಸಭೆ ಮುಂದೆ ಇಟ್ಟಿದ್ದೇನೆ. ನಿನ್ನ ವಿಷಯ ಹೇಳ್ಕೊಳ್ಳಿ, ಗೊತ್ತಿಲ್ಲ ಅನ್ನೋ ಮಾತು ವಾಪಸ್ ತಗೋಬೇಕು. ನೋಡ್ರೆ, ರೆಕಾರ್ಡ್ ಅಲ್ಲಿ ಗೊತ್ತಿಲ್ಲ ಅಂದ್ರೆ ರೆಕಾರ್ಡ್ ಆಗ್ಬಾರ್ದು.
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಸರ್, ಗೊತ್ತು
ನಾನು ಒಬ್ಬ ಶಾಸಕ ಇದ್ದೀನಿ, ಗೊತ್ತಿಲ್ಲದೆ ಮಾತಾಡೋದ್ರಿಂದ ಇದು ಕರೆಕ್ಟ್ ಅಲ್ಲ ಇದು.
ನಿಮಗೆ ತುಂಬಾ ಗೊತ್ತಿದೆ ಸರ್, ಗೊತ್ತಿದೆ ಗೊತ್ತಿದೆ ಸರ್.
ಹೌದು, ನನ್ಗೆ ಗೊತ್ತಿರೋದು ಗೊತ್ತಿದೆಪ್ಪ, ನಿನ್ ಗೊತ್ತಿರೋದು ಗೊತ್ತಿದೆ.
ಒಂದ್ ವಿಷಯ ಹೇಳ್ತೀರಾ?
ಗೊತ್ತಿಲ್ಲ ಅಂತ ನಾನು ಹೇಳ್ತೇನೆ ನಿನ್ಗೆ, ನಿನ್ ಗೊತ್ತಿಲ್ಲ ಅಂತ ನಾನು ಹೇಳ್ತಾ, ನನ್ ಗೊತ್ತಿಲ್ಲ ನೀನ್ ಯಾಕೆ ಹೇಳ್ತಾ?
ನಾನು ಕ್ಲಾರಿಫಿಕೇಶನ್ ಕೊಡ್ಲಾ? ನಾನು ಕ್ಲಾರಿಫಿಕೇಶನ್ ಕೊಡ್ಲಾ?
ಮೇಡಮ್ ಅವರೇ,
ಕ್ಲಾರಿಫಿಕೇಶನ್ ಕೊಡ್ಲಾ ಅಂತ ಹೇಳಿದ್ದು.
ಕೊಡಿ ಸರ್,
ಮೇಡಮ್ ಅವರೇ, ತಾವೇನ್ ಪದ ಬಳಸಿದ್ರಿ?
ವಿಷಯ ಚರ್ಚೆ ನಡೀತಕ್ಕಂಥ ವಿಷಯ ನಿಮ್ಗೆ ಗೊತ್ತಿಲ್ಲ ಅಂತ ಹೇಳಿದ್ದು.
ಮೇಡಮ್ ಅವರೇ, ಮೇಡಮ್ ಅವರೇ, ತಾವೇನ್ ಪದ
ಅನಿಲ್ ಸರ್ ಮಾತಾಡಿದ್ದು
ಕಂಡಮ ಮಾತಾಡ್ಬೇಡಿ
ಬಳಸಿದ್ರಿ?
ಅಲ್ಲ ಅಲ್ಲ ಸರ್, ಒಂದು ವಿಷಯ ಹೇಳಿ.
ನೀವು, ಕಂಡ ಮಾಡಕ್ ಹೋಗ್ಬಿಡಿ ನನ್ನ.
ಮೇಡಮ್ ಅವರೇ, ಮೇಡಮ್ ಅವರೇ,
ಅಲ್ಲ, ನೀವು
ಗೊತ್ತಿಲ್ಲ ಮಾತಾಡಿ ವಾಪಸ್ ತಗೊಳ್ಳಿ ಮೊದಲು ನೀವು,
ಸರ್,
ಮೇಡಮ್ ಅವರೇ,
ವಾಪಸ್ ತಗೋಬೇಕು ನೀವು ಅದನ್ನ.
ನೀವು ಇಂಟರ್ಫಿಯರ್ ಆಗಿ ನಿಲ್ಸಿ ಫಸ್ಟು. ನೀವು ಇಂಟರ್ಫಿಯರ್ ಆಗಿ ನಿಲ್ಸು ಮಾತಾಡ.
ನಾನು ನೀವು ಮಾತಾಡೋ
ಮೇಡಮ್ ಮೇಡಮ್ ಅವರೇ,
ನೀವು ನೀವು ಮಾತಾಡ್ಬೇಕಾದ್ರೆ ನಾನು ಬಂದಿಲ್ಲ, ನೀವು ಮಾತಾಡ್ಬೇಕಾದ್ರೆ ನಾನು ಬಂದಿಲ್ಲ.
ಇಂಟರ್ವ್ಯೂ ಆಗಿಲ್ಲ. ನಾನು ಎಂ ಪಿ ಅವ್ರನ್ನ ಎಂ ಪಿ ಅವ್ರನ್ನ ಮಾತಾಡಿರೋದು, ನಿನ್ ಮಾತಾಡಿಲ್ಲ ನಾನು.
ನಾ ನಿಮ್ಮ ನಿಮ್ಮ ನಾನು ಮಾತಾಡಿಲ್ಲ, ನಾನು ಇಂಟರ್ಫಿಯರ್ ಆಗಿಲ್ಲ.
ನನ್ಗೆ ಗೊತ್ತಿಲ್ಲ ಅನ್ನೋ ಮಾತು ವಾಪಸ್ ತಗೋ
ಒಂದ್ ನಿಮಿಷ, ನಾನ್ ಮಾತಾಡ್ಬೇಕಾದ್ರೆ ನೀವು ಮಾತಾಡಂಗಿಲ್ಲ.
ಸರ್. ನಿಮ್ಗೆ ಗೊತ್ತಿಲ್ಲ ಇದು ಮಾತಾಡದೆ
ಮೇಡಮ್ ಅವರೇ,
ಪ್ರಜಾಪ್ರಭುತ್ವ ನಾನು ಮಾತಾಡಿ, ನೀವು ಮಾತಾಡಂಗಿಲ್ಲ, ನೀವು ಮಾತಾಡಂಗಿಲ್ಲ, ನೀವು ಮಾತಾಡಂಗಿಲ್ಲ.
ನೀವು ಮಾತಾಡಿ, ಎಷ್ಟು ಬೇಕು ಮಾತಾಡಿ. ಗೊತ್ತಿಲ್ಲ ಅನ್ನೋ ಮಾತು ವಾಪಸ್ ತಗೋ.
ಸಭೆಯಲ್ಲಿ ನನಗೂ ಮಾತನಾಡಲು ಅವಕಾಶವಿದೆ, ಇಲ್ಲವಾದರೆ ಸಭೆಯಿಂದ ಹೊರಹೋಗುವುದಾಗಿ ನಂಜೇಗೌಡ ಎಚ್ಚರಿಕೆ ನೀಡಿದ್ರ. ಇಬ್ಬರು ಶಾಸಕರು ಕೈ ಕೈ ತೋರಿಸಿಕೊಂಡು ಜೋರಾಗಿ ವಾಗ್ವಾದ ಮಾಡಿದ್ರ. ಮಧ್ಯಪ್ರವೇಶ ಮಾಡಿದ ಜಿಲ್ಲಾಧಿಕಾರಿ ಡಾಕ್ಟರ್ ರವಿ ಉಭಯ ಶಾಸಕರನ್ನ ಸಮಾಧಾನ ಮಾಡುವ ಪ್ರಯತ್ನ ಮಾಡಿದ್ರ. ಅರಣ್ಯ ಸಂಬಂಧ ಪ್ರತ್ಯೇಕ ಸಭೆ ಕರೆಯುವುದಾಗಿ ಹೇಳಿದ ನಂತರ ಸಭೆ ತಿಳಿಯಾಯಿತು. ಜಂಟಿ ಸರ್ವೆ ಮಾಡುವವರೆಗೂ ಒತ್ತುವರಿ ಅರಣ್ಯ ಭೂಮಿ ತೆರವು ಮಾಡದಂತೆ ಸಭೆಯಲ್ಲಿ ತೀರ್ಮಾನ ಮಾಡಲಾಯಿತು. Chandrashekhar, C T V news, Kolar.